ಯಾ ದೇವಿ ಸರ್ವಭೂತೇಷು ಕಾಳರಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಸೈ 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 ನಮೋ ನಮಃ ಅಂತ ಹೇಳಿಬಿಟ್ಟು 18 ಬಾರಿ ಈ ಶ್ಲೋಕವನ್ನು ಹೇಳಿಕೊಂಡು ದೇವಿ ಕಾಳರಾತ್ರಿಗೆ ನಮಸ್ಕಾರ ಮಾಡೋದ್ರಿಂದ ಮನಸ್ಸಿನಲ್ಲಿ ಇರುವಂಥ ಭಯ, ದುಗುಡ ನಿವಾರಣೆ ಆಗುತ್ತೆ, ದುಷ್ಟಶಕ್ತಿಗಳ ಭಯ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ನವರಾತ್ರಿಯ ಸಪ್ತಮಿ ದಿನ ಈ ದಿನ ಸರಸ್ವತಿಯನ್ನು ಸಹ ಪೂಜೆ ಮಾಡಲಾಗುತ್ತೆ. ಯಾರಿಗೆಲ್ಲ ಸರಸ್ವತಿ ಫೋಟೋ, ವಿಗ್ರಹ ಏನಾದರೂ ಇದೆಯೇ ಅವರು ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿ. ಇರಲಿಲ್ಲ ಅಂತ ಹೇಳಿದ್ರೆ ಪುಸ್ತಕಗಳು ಇರುತ್ತಲ್ಲ ಮನೆಯಲ್ಲಿ, ಅದನ್ನು ಮತ್ತು ಪೆನ್ನು ಪೆನ್ಸಿಲ್ ಇರುತ್ತಲ್ಲ ಅದನ್ನು ಇಟ್ಟು ಕೂಡ ಪೂಜೆ ಮಾಡ್ಬೋದು ಈ ದಿನ. ಮತ್ತು ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಅಂತ ಹೇಳಿಬಿಟ್ಟು 21 ಬಾರಿ ಈ ಶ್ಲೋಕವನ್ನು ಹೇಳಿಕೊಂಡು ತಾಯಿ ಸರಸ್ವತಿಗೆ ನಮಸ್ಕಾರ ಮಾಡೋದ್ರಿಂದ ಮಕ್ಕಳಿಗೆ ಬುದ್ಧಿ ಚುರುಕಾಗುತ್ತೆ, ಜ್ಞಾನಾರ್ಜನೆಗೆ ಮತ್ತು ವಿದ್ಯಾರ್ಜನೆಗೆ ಅವರ ಮೆದುಳು ಅತ್ಯಂತ ಸಶಕ್ತ ಆಗಿರುತ್ತೆ ಅಂತ ಸಪ್ತಮಿ ದಿನ ಸರಸ್ವತಿ ಪೂಜೆ ಕೂಡ ನಾವು ಮಾಡ್ತೇವೆ. ನಾನು ಯಥಾ ಪ್ರಕಾರ ಈ ದಿನ ತುಂಬ ಸರಳವಾಗಿ ನನ್ನ ಪೂಜೆಯನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಕಾಳರಾತ್ರಿಗೆ ವಸ್ತ್ರ ಮತ್ತು ಕಳಸಕ್ಕೆ ಅರಿಶಿನ ಕುಂಕುಮ, ತಾಯಿ ದೇವಿ ಸರಸ್ವತಿ ಫೋಟೋ ಕೂಡ ಗೆಜ್ಜೆ ವಸ್ತ್ರ, ಅರಿಶಿಣ ಕುಂಕುಮ, ಅಖಂಡ ದೀಪಕ್ಕೆ ಮತ್ತು ಘಟಸ್ಥಾಪನೆ ಮಾಡಿಕೊಂಡಿರೋ ಆ ಬಟ್ಟಲಿಗೆ ಎಲ್ಲ ಕೂಡ ಅರಿಶಿಣ ಕುಂಕುಮ ಮತ್ತು ಹೂವುಗಳನ್ನು ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಕಾಳರಾತ್ರಿ ಈ ದಿನ ಅತ್ಯಂತ ರೌದ್ರ ರೂಪಳಾಗಿ ಪ್ರಕಟ ಆಗ್ತಾಳೆ. ರಕ್ತ ಬೀಜಾಸುರನನ್ನು ವಧಿಸಿದ ನಂತರ ಕೂಡ ಅವಳು ಶಾಂತಳಾಗಿರಲ್ಲ. ಆ ಸಂದರ್ಭದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತು ದೇವಾನು ದೇವತೆಗಳು ಎಲ್ಲ ಸೇರಿ ಆ ತಾಯಿಯನ್ನು ಶಾಂತ ರೂಪಕ್ಕೆ ತರ್ತಾರೆ ಅಂತ ಹೇಳಲಾಗುತ್ತೆ. ನೈವೇದ್ಯಕ್ಕೆ ನಾನು ಇವತ್ತು ಗಸಗಸೆ ಪಾಯಸ ಅರ್ಪಣೆ ಮಾಡ್ತಾಯಿದ್ದೀನಿ ತಾಯಿ ಕಾಳರಾತ್ರಿಗೆ. ತಾಯಿ ಸರಸ್ವತಿಗೆ ಹಾಲು ಮತ್ತು ಮೊಸರು ನಾನು ನೈವೇದ್ಯ ಮಾಡ್ತಾಯಿದ್ದೀನಿ.
ನಾನು ಇವತ್ತು ಈ ಕಾಳರಾತ್ರಿ ಮತ್ತು ಸರಸ್ವತಿ ಪೂಜೆಯನ್ನು ಈ ರೀತಿ ಸರಳವಾಗಿ ಆಚರಣೆ ಮಾಡ್ತಾಯಿದ್ದೀನಿ. ಹಣ್ಣು ಮತ್ತು ಕಾಯಿಯನ್ನು ಅರ್ಪಿಸ್ತಾ ಇದ್ದೀನಿ. ನಂತರ ಮಂಗಳಾರತಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನೀವೆಲ್ಲ ಹೇಗೆ ನವರಾತ್ರಿಯ ಈ ಸಪ್ತಮಿ ದಿನ ಕಾಳರಾತ್ರಿ ಮತ್ತು ಸರಸ್ವತಿ ಪೂಜೆಯನ್ನು ಹೇಗೆಲ್ಲ ಮಾಡಿಕೊಂಡ್ರಿ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ ತಾಯಿ ಕಾಳರಾತ್ರಿ ದುಷ್ಟಶಕ್ತಿಯನ್ನು ಎಲ್ರಿಗೂ ಭಯವನ್ನು ನಿವಾರಣೆ ಮಾಡಲಿ ಅಂತ ಮತ್ತು ಸರಸ್ವತಿ ಎಲ್ರಿಗೂ ಜ್ಞಾನ ಕೊಡಲಿ ಅಂತ ಹೇಳ್ಕೊಂಡು ಬೇಡ್ಕೊಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Thank you.